ಗದಿ ಛೋಡ್, ತಡೀಪಾರ್ ಗೋ ಬ್ಯಾಕ್. ಸುಮಾರು ಎರಡು ದಶಕಗಳಿಂದ ಸಾರ್ವಜನಿಕರು ನಾವು ನೋಡ್ಕೊಂಡು ಬಂದಿರತಕ್ಕಂಥ ವಿಷಯ. ಪ್ರತಿಷ್ಠಿತ ರಾಜಕಾರಣಿ ರಾಮಲಿಂಗಾರೆಡ್ಡಿ ಅವರು, ಅವರು ಮಗಳು ಅಷ್ಟೇ ಹೆಸರುವಾಸಿ. ಎರಡು ಲಕ್ಷ ಎಪ್ಪತ್ತು ಸಾವಿರ ಮತಗಳ ಅಂತರದಿಂದ ಸೋಲ್ತಾರೆ ಅವರು. ನಾನು ಒಂದು ಫೇಸ್ಬುಕ್ ನಲ್ಲಿ ಒಂದು ರಿಪೋರ್ಟ್ ಮಾಡ್ತೀನಿ, ನನ್ನ ಕೈನಲ್ಲಿ ಸೌಮ್ಯ ಸೌಮ್ಯ ರೆಡ್ಡಿ ಸೋತಿದ್ದು ಅರಗಿಸ್ಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ, ಇಲ್ಲೆಲ್ಲೋ ಏನೋ ನಡೆದಿದೆ ಮರ್ಮ. ಸರಿ, ನಾವು ಅನ್ಕೊಂಡ್ವಿ, ಸುಮ್ಮನೆ ಆದ್ವಿ. ಕಾರಣ ಇಷ್ಟೇ, ಬಡವನ್ ಕೋಪ ದವಡೆ ಮೂಲ ಅಂತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಜೆಪಿ ಪಕ್ಷದವರು ಒಬ್ಬ ರಾಹುಲ್ ಗಾಂಧಿ ನಾಯಕ, ಕಾಂಗ್ರೆಸ್ ನಾಯಕ, ವಿದ್ಯಾವಂತ, ಸಭ್ಯಸ್ಥ, ಒಂದು ಕೆಟ್ಟ ಪದ ಬಳಸೋದಕ್ಕೆ ಅವನ ಕೈನಲ್ಲಿ ಆಗೋದಿಲ್ಲ ಅಂತ ವ್ಯಕ್ತಿ ರಾಜಕೀಯಕ್ಕೆ ಬರ್ತಾನೆ. ಎಲ್ಲರೂ ಹೇಳ್ತಾರೆ ಅವನೊಬ್ಬ ರಾಜಕಾರಣಿನ ಲಾಯಕ್ಕಿಲ್ಲ, ಅವನು ನಾಯಕತ್ವಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಆ ವ್ಯಕ್ತಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕಾಲ್ನಡಿಗೆ ಹೋಗ್ತಾನೆ. ಯಾವತ್ತೂ ಅವನ ಜೀವಮಾನದಲ್ಲಿ ಹತ್ತು ಸಾವಿರ ಹತ್ತು ಕಿಲೋಮೀಟರ್ ನಡೆದೇ ಇರ್ತಕ್ಕಂಥ ವ್ಯಕ್ತಿ ಮೂರು ಸಾವಿರದ ಐನೂರು ಕಿಲೋಮೀಟರ್ ನೂರೈವತ್ತು ದಿವಸಗಳಲ್ಲಿ ಪೂರ್ಣಗೊಳಿಸ್ತಾನೆ. ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಎಲ್ಲರೂ ತನ್ನನ್ನ ಅಪ್ಪುಕೊಳ್ತಾರೆ. ಸಾಮಾನ್ಯ ವರ್ಗದವರು, ಕೂಲಿ ಕಾರ್ಮಿಕರು. ಹಲಫ್ನಾಮ ಪ್ರಮಾಣ ಪತ್ರ ಕೊಡದಿದ್ದ ಪಕ್ಷದಲ್ಲಿ ಈ ಹೇಳಿಕೆ ಅಮಾನ್ಯವಾಗುತ್ತದೆ ಅಂತ ಹೇಳ್ಕೊಳ್ತಾರೆ ಅವರು. Chief election commissioner Gyanesh Kumar ಅವರು ಈ ಹೇಳಿಕೆ ಕೊಡ್ತಾರೆ. ಸ್ವಾಮಿ ರಾಹುಲ್ ಗಾಂಧಿ ಅವರು ನಿಮ್ಮನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ, ಅದಕ್ಕೆ ನೀವು ನಾನ್ ಕಳ್ಳ ಅಲ್ಲ, ನಾನ್ ಸಾಚ ಅನ್ನೋದನ್ನ ರೂಪಿಸಿ, ಆಮೇಲೆ ಜನ ರಾಹುಲ್ ಗಾಂಧಿಗೆ ಬೀದಿನಲ್ಲಿ ಹೊಡಿತಾರೋ ಅಥವಾ ಎಲ್ಲರ ಮುಂದ್ಗಡೆ ರಾಹುಲ್ ಗಾಂಧಿ ಬಂದು ಕ್ಷಮೆ ಕೇಳ್ತಾರೋ ಅದು ಎರಡನೇ ಮಾತು. ಆದ್ರೆ ಈ ದೇಶದ ನಾಗರಿಕರಾಗಿ ನೀವು ಕೊಟ್ಟಂತಹ ಹೇಳಿಕೆ ಸಮಂಜಸವಾದದ್ದಲ್ಲ. ಮಾನ್ಯ ಚೀಫ್ ಎಲೆಕ್ಷನ್ ಕಮಿಷನರ್ ಅವರಿಗೆ ನಾಗರಿಕರ ಮುಖೇನ ನಾವು ಕೇಳ್ಕೊಂತಾ ಇದ್ದೀವಿ, ಅಕಸ್ಮಾತ್ ಅಕಸ್ಮಾತ್ ರಾಹುಲ್ ಗಾಂಧಿ ತಪ್ಪಾಗಿದ್ದಲ್ಲಿ ನೀವು ರುಜುವಾತು ಪಡಿಸಿ, ನೀವು ಕೇಂದ್ರ ಸರ್ಕಾರದ ಒಂದು ಅಂಗಸಂಸ್ಥೆ, ನಿಮ್ಮಲ್ಲಿ ಎಲ್ಲಾ ತರಹದ ಸವಲತ್ತುಗಳು ಇದೆ, ನಿಮ್ಮಲ್ಲಿ ಎಲ್ಲಾ ತರಹದ ಅಧಿಕಾರಿಗಳು ಇದ್ದಾರೆ, ನಿಮ್ಮಲ್ಲಿ ಹತ್ತು ಲಕ್ಷ ಐವತ್ತು ಸಾವಿರ ಬಿ ಎಲ್ ಒಗಳು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ದೊಡ್ಡ ಸಂಸ್ಥೆ, ನೀವು ಹೇಳ್ಬಹುದು ರಾಜೀವ್ ರಾಹುಲ್ ಗಾಂಧಿ ಮಾಡಿರುವುದು ತಪ್ಪು ಅಂತ. ಯಾಕೆ ರಾಹುಲ್ ಗಾಂಧಿ ಗಂಟೆ ಕಟ್ಕೊಂಡು ಯಾಕೆ ಜನಗಳ ಮುಂದ್ಗಡೆ ತೆಗೆದುಕೊಂಡು ಬಂದು ನಿಲ್ಲಿಸ್ತಾ ಇದ್ದಾರಲ್ಲ, ನೀವು ರುಜುವಾತ್ ಮಾಡಿಸಿ, ಇಲ್ಲದಿದ್ದಲ್ಲಿ ದೇಶದ ಜನಗಳ ಮುಂದೆ ನೀವು ಕ್ಷಮೆ ಕೇಳಿ ಸ್ವಾಮಿ. ರಾಹುಲ್ ಗಾಂಧಿ ತಪ್ಪಾದಲ್ಲಿ ಚುನಾವಣೆ ಬರುತ್ತೆ, ಚುನಾವಣೆಯಲ್ಲಿ ಅವರಿಗೆ ಮೂಲ. ನೀವು ಚೀಫ್ ಎಲೆಕ್ಷನ್ ಕಮಿಷನರ್ ಒಂದು ಉನ್ನತ ಹುದ್ದೆನಲ್ಲಿದ್ದೀರಾ, ಒಂದು ಸಂಸ್ಥೆಯ ಒಂದು ಆ, ದೊಡ್ಡ ಹುದ್ದೆ, ನೀವು ಅದನ್ನ ಸರಿ ಮಾಡಿಸಬೇಕು.
नयनं मधुरम्।